ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಮ್ಮ ವಿದ್ಯಾರ್ಥಿಗಳು prajaprabutva ಕಲ್ಪನೆ ಹುಟ್ಟಿಕೊಂಡ ಬಗೆ ಹೇಗೆ ಎಂಬುದನ್ನು ನಾಟಕದ ರೂಪದಲ್ಲಿ ಪ್ರಸ್ತುತಪಡಿಸುತ್ತಿದ್ದಾರೆ. ಒಂದಾನೊಂದು ಕಾಲದಲ್ಲಿ ರತ್ನಪುರವೆಂಬ ಪಟ್ಟಣವಿತ್ತು. ಆ ಊರಿನಲ್ಲಿ ರಾಜಪ್ರಭುತ್ವ ಅಸ್ತಿತ್ವದಲ್ಲಿತ್ತು. ಆ ಊರಿನ ರಾಜ ಚಂದ್ರಶ್ರಯ. ಇವನ ಆಳ್ವಿಕೆಯಲ್ಲಿ ರಾಜ್ಯ ಸುಭಿಕ್ಷೆಯಿಂದ ಕೂಡಿತ್ತು. ಪ್ರಜೆಗಳೆಲ್ಲರೂ ಸುಖ ಸಂತೋಷಗಳಿಂದ ಜೀವನ ನಡೆಸುತ್ತಿದ್ದರು. ಅವನಿಗೆ ಒಬ್ಬಳು ರಾಣಿಯಿದ್ದಳು. ಅವಳು ಗರ್ಭವತಿಯಾಗಿದ್ದಳು. ಅವಳ ಹೆರಿಗೆಯ ಸಮಯದಲ್ಲಿ ಒಂದು ಗಂಡು ಮಗುವಿಗೆ ಜನ್ಮವಿತ್ತು ಮರಣ ಹೊಂದಿದಳು. ಈ ವಿಷಯವನ್ನು ಕೇಳಿದ ರಾಜ ದುಃಖಿತನಾದನು. ಹೀಗೆ ದಿನಗಳು ಉರುಳಿದ ನಂತರ ತನ್ನ ಆಸ್ಥಾನದಲ್ಲಿ ಒಬ್ಬಳು ನರ್ತಕಿಯಿದ್ದಳು. ಅವಳನ್ನು ಮದುವೆಯಾಗಲು ರಾಜನಿಗೆ ಮನಸ್ಸಾಯಿತು. ಇದನ್ನು ಅವಳ ಬಳಿ ಹೇಳಿಕೊಂಡನು. ನರ್ತಕಿಯೂ ಕೂಡ ಒಪ್ಪಿದಳು. ನಂತರ ಪ್ರಜೆಗಳ ಸಮ್ಮುಖದಲ್ಲಿ ನರ್ತಕಿ ಹಾಗೂ ರಾಜ ಇಬ್ಬರೂ ವಿವಾಹವಾದರು. ಕೆಲ ದಿನಗಳ ನಂತರ ನರ್ತಕಿಗೂ ಕೂಡ ಒಂದು ಗಂಡು ಮಗುವಿನ ಜನನವಾಯಿತು. ಈಗ ರಾಜನ ಇಬ್ಬರೂ ಮಕ್ಕಳು ಬೆಳೆದು ದೊಡ್ಡವರಾದರು. ಅವರನ್ನು ಶಿಕ್ಷಣ ಕೊಡಿಸಲು ಗುರುಕುಲಕ್ಕೆ ಸೇರಿಸಲು ತೀರ್ಮಾನಿಸಲಾಯಿತು. ಗುರುಗಳ ಬಳಿ ತನ್ನ ಇಬ್ಬರು ಮಕ್ಕಳಿಗೂ ಸಮಾನ ಶಿಕ್ಷಣ ಕೊಡಿಸಬೇಕೆಂದು ನಿರ್ಧಾರ ಮಾಡಿದನು. ಯುವ ರಾಜಕುಮಾರರಿಬ್ಬರಿಗೂ ಗುರುವಿನ ವಿದ್ಯೆಯನ್ನು ಧಾರೆ ಎರೆಯಬೇಕೆಂದು ರಾಜನು ಕೇಳಿಕೊಂಡನು. ಗುರುಗಳು ಅದಕ್ಕೆ ಒಪ್ಪಿಗೆ ಸೂಚಿಸಿದರು. ನಂತರ ಪುತ್ರರಿಬ್ಬರಿಗೂ ವೇದ, ಉಪನಿಷತ್, ಬಿಲ್ವಿದ್ಯೆ, ಮಲ್ಲಯುದ್ಧ, ಗದಾಯುದ್ಧ ಇತ್ಯಾದಿ ರಾಜಕುಮಾರರಿಗೆ ಬೇಕಾಗುವ ಎಲ್ಲ ವಿದ್ಯೆಗಳನ್ನು ಗುರುಗಳು ಕಲಿಸಿಕೊಟ್ಟರು. ಎಲ್ಲ ವಿದ್ಯೆಗಳಲ್ಲೂ ರಾಜಕುಮಾರರಿಬ್ಬರೂ ಪಾರಂಗತರಾಗಿ ರಾಜ್ಯಕ್ಕೆ ಮರಳಿದರು. ಆಗ ರಾಜ ತನ್ನ ಮೊದಲನೇ ಹೆಂಡತಿಯ ಪುತ್ರನಿಗೆ ಪಟ್ಟಾಭಿಷೇಕ ಮಾಡಬೇಕೆಂದು ತೀರ್ಮಾನ ಮಾಡಿದನು. ತನ್ನ ಜ್ಯೇಷ್ಠ ಪುತ್ರನಿಗೆ ಸಂತೋಷದಿಂದ ಪಟ್ಟಾಭಿಷೇಕವನ್ನು ಮಾಡಿದನು. ಆದರೆ ಇದು ನರ್ತಕಿಗೆ ಇಷ್ಟವಿರಲಿಲ್ಲ. ತನ್ನ ಮಗನೇ ರಾಜನಾಗಬೇಕೆಂಬ ಕನಸು ಕಂಡಿದ್ದಳು. ಆದ್ದರಿಂದ ಅವನ ಮಗನ ಮನಸ್ಸಲ್ಲಿ ಕೆಟ್ಟ ಯೋಚನೆಗಳನ್ನು ಬಿತ್ತಿದಳು. ಅವನ ಸಹೋದರನ ಬಳಿ ಜಗಳ ಮಾಡಿ ಸಿಂಹಾಸನ ಪಡೆಯಲು ಪ್ರಚೋದಿಸಿದಳು. ನರ್ತಕಿಯ ಇಚ್ಛೆಯಂತೆ ಯುವರಾಜಕುಮಾರರಿಬ್ಬರೂ ಜಗಳ ಮಾಡಿಕೊಂಡರು. ಇಬ್ಬರಲ್ಲೂ ಕೂಡ ದ್ವೇಷ ಭಾವನೆ ಬೆಳೆಯಿತು. ಇದರಿಂದ ರಾಜ ಚಿಂತಾಕ್ರಾಂತನಾದನು. ಅದೇ ಯೋಚನೆಯಲ್ಲಿ ಮುಳುಗಿದನು. ನಂತರ ಮುಂದೊಂದು ದಿನ ರಾಜನು ಅಸುನೀಗಿದನು. ಈ ಇಬ್ಬರು ಸಹೋದರರಿಂದ ರಾಜ್ಯದಲ್ಲಿ ಅಂತಃಕಲಹ ಉಂಟಾಯಿತು. ರಾಜ್ಯದಲ್ಲಿ ಪ್ರಜೆಗಳಿಗೆ ರಕ್ಷಣೆ ಇಲ್ಲದಂತಾಯಿತು.
ಕೊಲೆ, ಸುಲಿಗೆ, ದರೋಡೆಗಳು ಹೆಚ್ಚಾದವು. ಇದರಿಂದ ಪ್ರಜೆಗಳೆಲ್ಲರೂ ಕೂಡ ರಾಜನ ಆಳ್ವಿಕೆಯಿಂದ ಬೇಸತ್ತರು. ಆಗ ಊರಿನ ಪ್ರಜೆಗಳೆಲ್ಲ ಸಭೆ ಸೇರಿ ಇದಕ್ಕೊಂದು ಪರಿಹಾರವನ್ನು ಕಂಡುಕೊಂಡರು. ಇಲ್ಲಿಗೆ ರಾಜಪ್ರಭುತ್ವವನ್ನು ಅಂತ್ಯಗೊಳಿಸಲು ತೀರ್ಮಾನ ಮಾಡಿದರು. ಎಲ್ಲರೂ ರಾಜನ ಬಳಿ ಹೋಗಿ, ನಿಮ್ಮ ಆಳ್ವಿಕೆಯಿಂದ ನಮಗೆ ಬೇಸರವಾಗಿದೆ, ನಾವೇ ನಮ್ಮ ನಾಯಕರನ್ನು ಆಯ್ಕೆ ಮಾಡುತ್ತೇವೆ ಎಂದರು. ನಂತರ ಅವರಲ್ಲೇ ಇಬ್ಬರು ಮುಖಂಡರು ತಮ್ಮನ್ನು ಆಯ್ಕೆ ಮಾಡುವಂತೆ ಕೇಳಿಕೊಂಡರು. ಆಗ ಪ್ರಜೆಗಳಲ್ಲಿ ತಮ್ಮಿಷ್ಟದ ನಾಯಕನನ್ನು ಆಯ್ಕೆ ಮಾಡಲು ಹುಟ್ಟಿಕೊಂಡಂತಹ ಕಲ್ಪನೆಯೇ ಚುನಾವಣೆ. ಪ್ರಜೆಗಳೆಲ್ಲರೂ ಮತದಾನ ಮಾಡಿದರು. ಅವರಿಗೆ ಯಾರು ಇಷ್ಟವೋ ಆ ನಾಯಕನಿಗೆ ಮತದಾನವನ್ನು ಮಾಡಿದರು. ಅದರಲ್ಲಿ ಒಬ್ಬ ನಾಯಕ ವಿಜಯಶಾಲಿಯಾದನು. ಅವನನ್ನು ಅವರ ಮುಖಂಡನಾಗಿ ಪ್ರಜೆಗಳೆಲ್ಲರೂ ಕೂಡ ಒಪ್ಪಿಕೊಂಡರು. ಹೀಗೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಹುಟ್ಟಿಕೊಂಡ ಕಲ್ಪನೆಯೇ prajaprabutva. ಇಲ್ಲಿ ಪ್ರಜೆಗಳೇ ಪ್ರಭುಗಳು.